ಸದ್ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳಂತೇನು ಹೇಳ್ತೀರಿ, ನಡೆದಾಡೋ ದೇವರು ಅಂತ ಹೇಳಿ. ಅವ್ರು ಒಂದ್ಸಲ ಕೂತಕರೆ ಚರ್ಚೆ ಕೂತಕರೆ ಒಂದು ಮಾತು ಹೇಳ್ತಿದ್ರು ಅವರು, ನೋಡಪ್ಪ ನಮ್ದು ಎಲ್ಲ ಕಡೆ ಬರೀ ಪ್ರವಚನ ಹೇಳಿ ಹೋಗುದಾಗ್ತದೆ, ಆದ್ರೆ ಯಾರಿಗೆ ಅವ್ರಿಗೆ ಸಾಧನಾ ಕಚ್ಚಿ ದೇವ್ರು ತೋರಿಸುವಂತ ಕೆಲಸ ನಮ್ಮಿಂದ ಆಗೋದಿಲ್ಲ. ಆದ್ರೆ ನೀವು ಸಾಧನಾ ಕಚ್ಚಿ ಉಪದೇಶ ಕೊಟ್ಟ ಸಾಧನಾ ಕಚ್ಚಿ ನಿಜವಾದ ದೇವರನ್ನು ತೋರಿಸುವಂತ ಸಂಪ್ರದಾಯ ಯಾವ್ದಾದಿದ್ರೆ ಅದು ಹಿಂಚಿಗೇರಿ ಸಂಪ್ರದಾಯ ಅಂತ ಹೇಳಿ ನಡೆದಾಡೋ ದೇವರು ಸಿದ್ದೇಶ್ವರ ಸ್ವಾಮೀಜಿ ಹೇಳ್ಬೇಕಾದ್ರೆ ಎಂತ ಸಾಮರ್ಥ್ಯವಂತ ಸಂಪ್ರದಾಯ ಇದು.
ಅಲ್ಲಿ ಕೂತ್ ಮಾಡಕ್ಕೆ ನಡಿ.
ಒಂದು ಸಾವಿರದ ಏಳು ಧ್ಯಾನ ಮಾಡಬೇಕು, ಭಜನೆ ಮಾಡಬೇಕು ಅಂತ ನಮ್ಮ ಸಂಪ್ರದಾಯ ಹೇಳ್ತದೆ. ನಾವು ಧ್ಯಾನ ಭಜನೆ ಯಾವಾಗ ಮಾಡ್ತಾರೆ ಅಂತ ಕೇಳಿದ್ರೆ ಮನೆಯೊಳಗೆ ಅನೇಕ ಸಮಸ್ಯೆಗಳು, ಮಗನ ಲಗ್ನ ಆಗಿರಂಗಿಲ್ಲ, ಮಗನಿಗೆ ನೌಕರಿ ಎತ್ತಿರಂಗಿಲ್ಲ, ಮಗಳಿಗೆ ಲಗ್ನ ಆಗಿರಂಗಿಲ್ಲ, ಆರೋಗ್ಯ ಸಮಸ್ಯೆ ಇರ್ತದೆ, ಹಣದ ಸಮಸ್ಯೆ ಇರ್ತದೆ. ಇವೆಲ್ಲ ಸಮಸ್ಯೆ ಇಟ್ಟುಕೊಂಡು ಧ್ಯಾನ ಭಜನೆ ಮಾಡೋದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ರಾಮಕೃಷ್ಣ ಮಹಾರಾಜರು ಏನ್ ಮಾಡ್ತೀರಾ ಅಂತ ಕೇಳಿದ್ರೆ, ಮೊದಲು ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಧ್ಯಾನ ಜಪಗಳ ಮುಖಾಂತರ ಒಂದಿಷ್ಟು ದೂರ ಮಾಡಿ ಅವರಿಗೆ ಪಾರಮಾರ್ಥಕ್ಕೆ ಹಚ್ಚಿ ಅವರಿಗೆ ಮೋಕ್ಷವನ್ನು ಕರುಣಿಸುವಂತ ಕಾರ್ಯವನ್ನು ಮಾಡಿದಂಥವ್ರು ಅದು ರಾಮಕೃಷ್ಣ ಮಹಾರಾಜರು ಅಂತಕ್ಕಂಥದ್ದು. ಸಾಮಾನ್ಯ ಅಲ್ಲ ಇದು. ಎಲ್ಲರಿಗೂ ಅಧ್ಯಾತ್ಮ, ಎಲ್ಲರಿಗೂ ಅಧ್ಯಾತ್ಮ ಸಿಗಬೇಕು, ಎಲ್ಲರೂ ಈ ಸಾಧನಕ್ಕೆ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಮಹಾನ್ ಕಾರ್ಯವನ್ನು ಮಾಡಿದಂತಹ ಮಹಾತ್ಮರು ಅದು ರಾಮಕೃಷ್ಣ ಮಹಾರಾಜರಂತ ಹೇಳಕ್ಕೆ ಹೆಮ್ಮೆ ಆಗ್ತದೆ. ಅಂತ ಮಹಾತ್ಮರ ಪುಣ್ಯ ಸ್ಮರಣೆ ಇವತ್ತು ಅವರು ನಡೆದಾಡದಂತಹ ಜಗ ಇದು ಪುಣ್ಯಕ್ಷೇತ್ರ. ನೀನೊಲಿದು ಪಾದವನಿಟ್ಟ ಕ್ಷೇತ್ರವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಶ್ರೀ ಗುರುವೇ ಸುಲಭದಿ ಕೃಪೆಯಾಗುವಂತಕ್ಕಂಥ ಮಾತನ್ನ ಮಹಾತ್ಮರು ಹೇಳ್ತಾರೆ. ಅದಕ್ಕಾಗಿ ಬಂಧುಗಳೇ, ಮಹಾತ್ಮರು ಎಲ್ಲಿ ಹೋಗೋರಲ್ಲ. ಹೇಳಿದ್ರಲ್ಲ ವಿಮಲ ಬ್ರಹ್ಮ ನಿರೂಪಣೆ. ವಿಮಲ ಅಂತಂದ್ರೆ ಮಲರಹಿತವಾದಂತಹದ್ದು, ಶುದ್ಧರಹಿತವಾದಂತಹದ್ದು, ಉಪಾಧಿರಹಿತವಾದಂತಹದ್ದು. ಧರುಜಾತ ಧರಿತಾನೆ ಹೇಳಿದ್ರಲ್ಲ, ಯಾವ ರೀತಿಯಾದ ಪರಬ್ರಹ್ಮ ಸ್ವರೂಪ ಅಂತ ಕೇಳಿದ್ರೆ, ನಯನಂ ಛಂದಸ್ಸಿ ಶಸ್ತ್ರಾಣಿ ನಯನಂ ದಹತಿ ಪಾವಕಃ ನ ಚೇದ ಕ್ಲೇದಯಂತಾಪೋ ನ ಶೋಷತಿ ಮಾರುತ ಅಂತ ಹೇಳಿ ಯಾವ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ, ಆತ್ಮವನ್ನ ಶಸ್ತ್ರಗಳಿಂದ ತುಂಡರಿಸಕ್ಕಾಗುವುದಿಲ್ಲ, ಆತ್ಮವನ್ನ ಬೆಂಕಿ ಸುಡಂಗಿಲ್ಲ, ಆತ್ಮವನ್ನ ನೀರು ಒಣಸಂಗಿಲ್ಲ, ಆತ್ಮವನ್ನ ಗಾಳಿ ಒಣಸಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಯಾವ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಅಂತ ಪರಬ್ರಹ್ಮ ಸ್ವರೂಪ ಯಾರಾದರೂ ಇದ್ರೆ ಸ್ವಚ್ಛ ಶುದ್ಧವಾದಂತಹದ್ದು ಪರಿಶುದ್ಧ ಆತ್ಮ ಅಂದ್ರೆ ಅದು ರಾಮಕೃಷ್ಣ ಪರಮ ಮಹಾರಾಜರು ಅಂತಕ್ಕಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅಂತ ಪುಣ್ಯಾತ್ಮರ ಒಂದು ಗರಡಿಯಲ್ಲಿ ನಾವೆಲ್ಲ ಬೆಳಗಿದ್ದೀವಿ. ಅವರ ಒಂದು ಒಡನಾಟ ಸುಮಾರು ನನಗೊಂದು ಹದಿನೈದು ವರ್ಷ ಅವರ ಜೊತೆ ಒಡನಾಟ, ಬಹಳ ಸಂಪರ್ಕ ಬರಲಿಲ್ಲ. ಸುಮಾರು ಸಲ ನಾನು ಈ ಆಶ್ರಮಕ್ಕೂ ಕೂಡ ಬಂದು ಹೋದಕ್ಕರೆ ಅವ್ರು ಹಿಮಾಲಯದ ಕುರಿತು ಹೇಳ್ತಿದ್ರು, ಮಹಾರಾಜ ನಾನು ಒಂದೆರಡು ಸಲ ಹೋಗಿನ್ರಿ ಹಿಮಾಲಯಕ್ಕಂತ. ಅವ್ರು ಹೇಳ್ತಿದ್ರು, ಹೋಗ್ಬೇಕಪ್ಪ ಹಿಮಾಲಯಕ್ಕೆ ಹೋಗ್ಬೇಕು, ಬಹಳ ಯೋಗ್ಯವಾದಂತಹ ಸ್ಥಳ ಅಂತ ಹೇಳಿ. ಅಂತ ನನ್ನ ಹಿಮಾಲಯ ಯಾತ್ರೆ ಸಾಧನಕ್ಕೆ ಪ್ರೇರಕ ಆದಂಥವರು ರಾಮಕೃಷ್ಣ ಮಹಾರಾಜರು. ಅಂತವರ ಪುಣ್ಯಾರಾಧನೆ ಬಹಳ ನಮಗೆಲ್ಲ ಅವರ ವಿಚಾರ ಪುಣ್ಯಾರಾಧನೆ ನಿಮಿತ್ತ ಏನು ಅಂತ ಕೇಳಿದ್ರೆ ಅವ್ರು ಹೇಳಿದಂತ ವಿಚಾರಗಳನ್ನ ಸ್ಮರಣೆ ಮಾಡೋದು. ಅವ್ರು ಎಲ್ಲಿ ಗುರು ಅಂದ್ರೆ ಯಾರು ಅಂತ ಕೇಳಿದ್ರೆ ಅವರ ವಿಚಾರಗಳಿರವಲ್ಲ, ಅವರ ಉಪದೇಶವೇ ಅವರು ಅಂತ ನಾವು ತಿಳ್ಕೊಂಡು ಅವ್ರು ಹೇಳಿದಂತ ಮಾರ್ಗದಲ್ಲಿ ನಡೆದೇವು ಅಂತ ಕೇಳಿದ್ರೆ ನಾವು ಧನ್ಯರಾಗ್ತೀವಿ. ಅಂತ ಶಕ್ತಿ, ಧನ್ಯರನ್ನು ಮಾಡುವಂತ ಶಕ್ತಿ ರಾಮಕೃಷ್ಣ ಮಹಾರಾಜರಿತ್ತು. ಅದಕ್ಕಾಗಿ ಗುರು ಖರೆ, ಗುರು ಕೊಟ್ಟ ಕಾರ್ಯ ವಾಕ್ಯ ಖರೆ ಅಂತಕ್ಕಂಥದ್ದು. ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಸಹಜ ಪರಮೇಶ ಪ್ರಾಪ್ತಿ. ಗುರುದೇವ ನಿಮ್ಮ ಹೊರತು ಅನ್ಯ ದೇವರು ಯಾಕೆ ಅಂತೇಳಿ ಗುರುವಿನ ಮೇಲೆ ಅನನ್ಯವಾದಂತ ವಿಶ್ವಾಸ ಇಟ್ಟೇವು ಅಂತ ಕೇಳಿದ್ರೆ ಗುರು ನನ್ನ ನೆರಳಾಗಿ ಕಾಪಾಡ್ತಾನೆ ಅಂತಕ್ಕಂಥದ್ದು ಯಾವುದೇ ಸಂಶಯ ಇಲ್ಲ. ಬಾಬಾಸಾಹೇಬ್ ಮಹಾರಾಜರು ಹೇಳ್ತಿರು, ನೀ ಈ ಸಂಪ್ರದಾಯ ಯಾರ ಕಡೆಂದ್ರೆ ಉಪದೇಶ ತಗೋರಿ, ನೀವು ಸಾಧನ ಮಾಡಿರೋ ಬಿಟ್ಟರೆ ಗೊತ್ತಿಲ್ಲ, ನೀ ಸತ್ತ ಬಳಿಕ ನೀನು ಪಾತಾಳದಾಗಿದ್ರು ನಿನ್ನ ಜುಟ್ಟ ಹಿಡಿದು ನಾನು ಮುಕ್ತ ಮಾಡ್ತೀನಿ ಅಂತೇಳಿ ಬಾಬಾಸಾಹೇಬ್ ಮಹಾರಾಜರು ವಚನ ಕೊಟ್ಟಿದ್ದಾರೆ. ಆ ಪರಂಪರೆಯಲ್ಲಿ ಬಂದಂತಹ ರಾಮಕೃಷ್ಣ ಮಹಾರಾಜರು ಕೂಡ ಅದೇ ಕಾರ್ಯವನ್ನು ಮಾಡ್ತಾರೆ. ಗುರು ಪರಮಾತ್ಮ ಪರೇಸು ಐಸಾ ದ್ರಾತಾ ದೃಢ ವಿಶ್ವಾಸ, ಯಾರ ಗುರುವಿನ ಅತ್ಯಂತ ಶ್ರೇಷ್ಠವಾದಂತ ವಿಶ್ವಾಸ ಇಟ್ಟಿರಿ ಅವರಿಗೆ ಧನ್ಯರಾಗಕ್ಕೆ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಆ ರೀತಿಯಾಗಿ ಗುರುವಿನಲ್ಲಿ ಅನನ್ಯವಾದಂತಹ ವಿಶ್ವಾಸ, ಶ್ರದ್ಧಾವಾನ್ ಲಭತೆ ಜ್ಞಾನ ಅಂತಕ್ಕಂಥದ್ದು. ಗುರುವಿನಲ್ಲಿ ವಿಶ್ವಾಸವಿಟ್ಟು ನಾವು ನಡೆದಿದ್ದೇ ಆದ್ರೆ ಗುರು ನನಗೆ ಅಖಂಡವಾಗಿ ಕಾಪಾಡ್ತಾನೆ, ಗುರುವಿನ ಕೃಪೆ ನನಗೆ ಆಗ್ತದಂತ ಹೇಳುತ್ತಾ, ಅಂತ ಗುರುವಿನ ಕೃಪೆಯನ್ನು ಪಡೆದು ನಾವು ಜೀವನದಲ್ಲಿ ಧನ್ಯರಾಗೋಣ ಅಂತ ಹೇಳುತ್ತಾ, ಅಂತ ಶಕ್ತಿ ಸಾಮರ್ಥ್ಯ ಸದ್ಗುರು ಪರಮಾತ್ಮ ನಮಗೆ ನಿಮಗೆಲ್ಲರಿಗೂ ಕೂಡ ಅಂತ ಹೇಳುತ್ತಾ, ಸದ್ಗುರು ಅಂತ ನುಡಿಸಿದಂತ ನಾಲ್ಕು ಪುಷ್ಪಗಳನ್ನ ಸದ್ಗುರು ಚರಣಕ್ಕೆ ಅರ್ಪಿಸಿ ಹನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ ಕಿ ಜೈ, ರಾಮಕೃಷ್ಣ ಮಹಾರಾಜ ಕಿ ಜೈ.
ಸದ್ಗುರುನಾಥ ಶ್ರೀ ಜೈ. ಸದ್ಗುರುನಾಥ ಶ್ರೀ ರಾಮಕೃಷ್ಣ ಮಹಾರಾಜ್ ಕಿ ಜೈ. ಪ್ರಕಾಶ್ ಮಹಾರಾಜರ ಅಡಿದಾವರದಲ್ಲಿ ಭಕ್ತಿಪೂರ್ವಕವಾದ ಸಹಸ್ರ ಪ್ರಣಾಮಗಳು.
ನೀನೇ ಒಳಪಟ್ಟು ಏನು ನುಡಿಸಿದೊಡೆ ನಾ ನುಡಿವೆ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾಗಿರುವ ಬಸವಾದಿ ಶಿವಶರಣರನ್ನ ಇಂಚಗೇರಿ ಆಧ್ಯಾತ್ಮ ಸಂಪ್ರದಾಯದ ಎಲ್ಲ ಗುರು ಪರಂಪರೆಗೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರ, ಈ ನೆಲ, ಜಲ ಪಾವನ್ನಾಗಿ ಮಾಡಿರ್ತಕ್ಕಂಥ ಸಮರ್ಥ ಸದ್ಗುರುಗಳಾಗಿರುವ ನರಸಿಂಹೇಶ್ವರ ಮಹಾರಾಜರ ದಿವ್ಯ ಕರ್ತೃಸ್ಥಳಕ್ಕೆ ಎನ್ನ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಮಹಾ ತಪಸ್ವಿಗಳು, ಮಹಾತ್ಮರು, ದೇವರ ಸ್ವರೂಪರಾಗಿರ್ತಕ್ಕಂಥ ಸಮರ್ಥ ಸದ್ಗುರು ರಾಮಕೃಷ್ಣ ಮಹಾರಾಜರ ದಿವ್ಯ ಚೇತನಕ್ಕೆ ಎನ್ನ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಸರಳ ಹೃದಯದವರು, ಶಾಂತ ಗುಣದವರು, ನುಡಿದಂತೆ ನಡೆದ ಮಹಾನುಭಾವರು, ಬಹಳ ದೊಡ್ಡ ಗುಣದವರಾಗಿರ್ತಕ್ಕಂಥ ಸಮರ್ಥ ಸದ್ಗುರುಗಳಾಗಿರುವ ಪ್ರಭುಜಿ ಮಹಾರಾಜರ ದಿವ್ಯ ಪಾದಾರವಿಂದಗಳಿಗೂ ಭಕ್ತಿ ಶರಣಾರ್ಥಿಯನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಈ ಮಠದ ನೂತನವಾಗಿ ಮಹಾರಾಜರಾಗಿರ್ತಕ್ಕಂಥ ಲಿಂಗರಾಜ್ ಮಹಾರಾಜರಲ್ಲಿ ಕೂಡ ಭಕ್ತಿ ಶರಣಾರ್ಥಿಯನ್ನು ಸಲ್ಲಿಸಿ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹಾರಾಜರು, ಹಿರಿಯರು, ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶಿವಶರಣ. ಇಲ್ಲಿವರೆಗೂ ಬಹಳ ಅದ್ಭುತವಾಗಿ ಗುರುಗಳ ಬಗ್ಗೆ, ಗುರುಗಳ ಸ್ಮರಣೆಯನ್ನು ಚೆನ್ನಾಗಿ ಮಾತನಾಡ್ಕೊಂತ ಬಂದರು. ಅದರಲ್ಲಿ ಬಹಳ ವಿಶೇಷವಾಗಿ ಪ್ರಕಾಶ್ ಮಹಾರಾಜರು ಬಹಳ ಮನ ಮನಸ್ಸು ಆನಂದ ಆಗುವಂಗ, ತೃಪ್ತಿಯಾಗುವಂಗ ಶಬ್ದಗಳನ್ನು ಗುರುಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ನಾನೇನು ಅಷ್ಟು ಬಲ್ಲವನಲ್ಲ, ರಾಮಕೃಷ್ಣ ಮಹಾರಾಜರ ವ್ಯಕ್ತಿತ್ವ ಬಹಳ ಅದ್ಭುತವಾಗಿತ್ತು. ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಬಹಳ ಎತ್ತರವಾಗಿತ್ತು. ಅವರ ವ್ಯಕ್ತಿತ್ವನೂ ಹಾಗೆ ಇತ್ತು, ಅದರ ಜೊತೆಗೆ ಅವರಲ್ಲಿರ್ತಕ್ಕಂಥ ಒಂದು ಶಕ್ತಿನೂ ಹಾಗೆ ಇತ್ತು, ಭಕ್ತಿನೂ ಹಾಗೆ ಇತ್ತು. ಬಹಳ ಸ್ವಚ್ಛ ಹೃದಯ, ನಿಚ್ಚಳವಾದ ಭಾವ, ಎಲ್ಲರನ್ನು ಪ್ರೇಮದಿಂದ ಹಬ್ಕೊಳ್ತಕ್ಕಂಥ ಒಂದು ದೊಡ್ಡ ಹೃದಯ ಅದು ಎಲ್ಲರಿಗೂ ಇತ್ತು ಅಂತಂದ್ರೆ ಅದು ಎಲ್ಲಟಿ ಒಳಗ ನರಸಿಂಹೇಶ್ವರ ಒಳಗ ರಾಮಕೃಷ್ಣ ಮಹಾರಾಜರು ಅನ್ನುವಂಗ ಅದ್ಭುತವಾಗಿ ಬೆಳಗಿದರು. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ ಕಾಡು ಶನೇಶ್ವರ ಮಠದಲ್ಲಿ ಪ್ರವಚನಕ್ಕೆ ಬಂದಿರುವಂತಹ ಸಂದರ್ಭದೊಳಗ ಅವರು ನಮ್ಮ ಪ್ರವಚನ ಆರಂಭ ದಿವಸ ಉದ್ಘಾಟನೆ ಮಾಡ್ಲಕ್ಕೆ ಬಂದರು, ಪ್ರವಚನ ಕಾರ್ಯಕ್ರಮ ದಿವಸ. ಅದಕ್ಕಿಂತ ಪೂರ್ವದೊಳಗೆ ಕಮಿಟಿ ಎಲ್ಲ ಹಿರಿಯರು ಗುರುಗಳನ್ನ ನಾನು ಭೇಟಿ ಮಾಡಿಸಿದ್ರು. ರಾಮಕೃಷ್ಣ ಮಹಾರಾಜರಲ್ಲಿ ಹೋಗಿ ನಾನು ದರ್ಶನ ತಗೊಂಡು ಮಾತಾಡಿರುವಾಗ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವರು. ಏನು ಅನುಭವದ ವಿಚಾರಗಳನ್ನು ಹಂಚಿಕೊಂಡ್ರಂದ್ರೆ ನನಗೆ ಬಹಳ ಖುಷಿ ಆಯಿತು ಆ ದಿನದ ಮಾತುಗಳನ್ನು. ಅಂತ ದೊಡ್ಡ ಮಹಾತ್ಮರು ಈ ಭೂಮಿಯ ಮೇಲೆ ಬಹಳ ಅಪರೂಪವಾಗಿ ಬೆಳಗಿ ಬೆಳಗಿ ಹೋದ್ರಲ್ಲ, ಅದು ಎಂದೂ ಕೂಡ ಮರೆಯಲಾರದು, ಎಂದೂ ಕೂಡ ಮರೆಯಲಾರದು. ಅಂಥ ಜ್ಞಾನಿಗಳು ನಮ್ಮ ನಿಮ್ಮೆಲ್ಲರಿಗೂ ಜ್ಞಾನವನ್ನು ಕೊಡೋದ್ರ ಜೊತೆಗೆ ಅವರೆಲ್ಲರೂ should model ಮಾದರಿಯಾಗಿ ಬದುಕಿ ಬಾಳಿ ಎಲ್ಲರ ಮನದೊಳಗ ಹೃದಯದೊಳಗ ಹಚ್ಚಳಿಯದ ಪ್ರಭಾವದ ಕೀರ್ತಿಯಾಗಿ ಉಳಿಲಿಕ್ಕೆ ಕಾರಣ ಏನು ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪಸ್ಸಿನ ಶಕ್ತಿ.
ಅವ್ರು ಮಾಡಿರ್ತಕ್ಕಂಥ ಸಾಧನೆ. ಹಾಗಾಗಿ ಅಂತ ಮಹಾತ್ಮರು ನೋಡ್ರಿ, ಮಹಾತ್ಮರು, ಮಹಾ ಅಂದ್ರೆ ದೊಡ್ಡದು, ಆತ್ಮ ಅಂದ್ರೆ ಶುದ್ಧೀಕರಣ. ಒಳವರೆಗ ಪರಿಶುದ್ಧತೆಯಲ್ಲಿ ಇದ್ದು ನುಡಿದಂತೆ ನಡೆದು ಆ ದೇವರ ಸ್ವರೂಪರಾಗಿ ಎಲ್ಲರಿಗೂ ಎಲ್ಲರ ಹೃದಯದೊಳಗೂ ದೇವರನ್ನು ಕಂಡುಕೊಂಡಿರ್ತಕ್ಕಂಥ ದೊಡ್ಡವರಾಗಿ ಬೆಳಗಿ ಹೋಗ್ತಾರಲ್ಲ, ಅದಕ್ಕೆ ದೊಡ್ಡವರು ಅಂತ. ಹಾಗಾಗಿ ರಾಮಕೃಷ್ಣ ಮಹಾರಾಜರು ಬಹಳ ಯೋಗ ಜೀವ ಜೀವನವನ್ನು ಮಾಡಿ ಅವರು ಬೆಳಗಿ ಕೊಟ್ಟಿರ್ತಕ್ಕಂಥ ಬದುಕಿನ ಆದರ್ಶವನ್ನು ನೋಡಿದ್ರೆ ಬಹಳ ಖುಷಿ ಅನಿಸ್ತದ. ಬದುಕಿನೊಳಗೆ ಹೆಂಗಿರ್ಬೇಕು ಅಂತಂದ್ರೆ, ಲೇಸನೆನಿಸಿಕೊಂಡು ಬದುಕಿದಳೇನು ಐದು ದಿನ, ಲೇಸನೆನಿಸಿಕೊಂಡು ಬದುಕಿದಳೇನು ನಾಲ್ಕು ದಿನ, ಲೇಸನೆನಿಸಿಕೊಂಡು ಬದುಕಿದಳೇನು ಮೂರು ದಿನ, ಲೇಸನೆನಿಸಿಕೊಂಡು ಬದುಕಿದಳೇನು ಎರಡು ದಿನ, ಲೇಸನೆನಿಸಿಕೊಂಡು ಬದುಕಿ.